Humanity is the best religion to mankind.
Moodbidri Kadandale ಗ್ರಾಮದ ಮಾಧವ ಮತ್ತು ಕಲ್ಯಾಣಿ ದಂಪತಿ ಕೂಲಿ ನಾಲಿ ಮಾಡಿಕೊಂಡು ಬಡತನದಲ್ಲೂ ಸಂತೋಷದಿಂದಲೇ ಜೀವನ ನಡೆಸುತ್ತಿದ್ದರು. ಆದರೆ ಪ್ರಸ್ತುತ ಮಾಧವರವರು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದು ಮನೆಯಲ್ಲಿಯೇ ಇದ್ದಾರೆ. ಗಂಡನ ಚಾಕ್ರಿ ಮಾಡುತ್ತಾ ಕಲ್ಯಾಣಿಯವರು ಹೊಟ್ಟೆ ಹಸಿವು ನೀಗಿಸಲು ಬೀಡಿ ಕಟ್ಟುತ್ತಾರೆ. ಈ ದಂಪತಿಗೆ ಇಬ್ಬರು ಮಕ್ಕಳು. ಮಗ ಕನ್ನಡ ಮಾಧ್ಯಮದಲ್ಲಿ ಎಸ್ ಎಸ್ ಎಲ್ ಸಿ ಕಲಿಯುತ್ತಿದ್ದು ಎಸ್ ಪಿ ಎಲ್ ಶಾಲಾ ನಾಯಕನಾಗಿದ್ದಾನೆ. ಮಗಳು ಆರನೇ ತರಗತಿ ಸರಕಾರಿ ಶಾಲೆಯಲ್ಲಿ ಕಲಿಯುತ್ತಿದ್ದು ಈ ಇಬ್ಬರು ಶಿಕ್ಷಣದಲ್ಲಿ ಅತ್ಯುತ್ತಮ ಸಾಧನೆ ತೋರುತ್ತಿದ್ದಾರೆ. ಪಾಠವಲ್ಲದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಅವರು ಮುಂದಿದ್ದಾರೆ. ಹಲವು ಬಹುಮಾನಗಳನ್ನು ಅವರು ಗಳಿಸಿದ್ದಾರೆ. ಚಿಕ್ಕದೊಂದು ಹಂಚಿನ ಮನೆಯಲ್ಲಿ ಈ ಕುಟುಂಬದ ವಾಸ. ಹೆಚ್ಚಿನ ಯಾವುದೇ ಆಧುನಿಕ ಸೌಲಭ್ಯಗಳು ಈ ಮನೆಯಲ್ಲಿಲ್ಲ. ಮಾಧವ ಮತ್ತು ಕಲ್ಯಾಣಿ ದಂಪತಿಗೆ ಯಾವುದೇ ದುರಭ್ಯಾಸಗಳಿಲ್ಲ. ತಮ್ಮ ಮಕ್ಕಳು ಚೆನ್ನಾಗಿ ಕಲಿತು ಒಳ್ಳೆಯ ಪ್ರಜೆಗಳಾಗಬೇಕೆಂಬ ಕನಸು ಅವರದ್ದು. ಆದರೆ ಮಾಧವರವರಿಗೆ ಒಂದು ವರ್ಷದಿಂದ ಆರೋಗ್ಯದಲ್ಲಿ ಏರುಪೇರಾಗಿ ಹೃದಯ ಸಂಬಂಧಿ ಕಾಯಿಲೆಗೆ ಸಾಲ ಮೂಲ ಮಾಡಿ ಚಿಕಿತ್ಸೆ ಪಡೆದರೂ ಈಗ ಮೂತ್ರಪಿಂಡದಲ್ಲಿ ಸಮಸ್ಯೆ ಉಲ್ಬಣವಾಗಿ ಕಂಗಾಲಾಗಿದ್ದಾರೆ. ಈಗಾಗಲೇ ಹಲವು ಬಾರಿ ಚಿಕಿತ್ಸೆ ನಡೆದಿದೆ. ಚಿಕಿತ್ಸೆಗೆ ಅವರ ಬಳಿ ಇದ್ದ ಹಣವೆಲ್ಲ ಖರ್ಚಾಗಿದೆ. ಸರಕಾರದ ಗೃಹಲಕ್ಷ್ಮಿ ಮತ್ತು ಉಚಿತ ವಿದ್ಯುತ್ ವ್ಯವಸ್ಥೆ ಈ ಕುಟುಂಬಕ್ಕೆ ಪ್ರಸ್ತುತ ಕೊಂಚ ಆಧಾರವಾಗಿದೆ. ಕಲ್ಯಾಣಿಯವರಿಗೂ ಹಲವು ವರ್ಷದಿಂದ ಸರಿಯಾಗಿ ಕಿವಿ ಕೇಳುವುದಿಲ್ಲ. ಕಿವಿಯ ಚಿಕಿತ್ಸೆಗೆ ಅಥವಾ ಮಿಷನ್ ಅಳವಡಿಸಲು ಇವರ ಬಳಿ ಹಣವಿಲ್ಲ. ಕಲ್ಯಾಣಿಯವರ ತಂದೆ ತಾಯಿ ತೀರಿಕೊಂಡಿರುತ್ತಾರೆ. ಆಕೆಗೆ ಅಣ್ಣ ತಂಗಿ ಯಾರೂ ಇಲ್ಲ. ಆಕೆ ಒಬ್ಬಳೇ ಮಗಳು. ಶಾಲಾ ನಾಯಕನಾಗಿರುವ ತನ್ನ ಮಗ ರಜಾ ದಿನಗಳಲ್ಲಿ ಕೂಲಿ ಕೆಲಸಕ್ಕೆ ಹೋಗಿ ಅಲ್ಪ ಸ್ವಲ್ಪ ಹಣ ಗಳಿಸಿದ್ದಾನೆ ಎಂದು ಹೇಳುವಾಗ ಮಾಧವರವರ ಮೊಗದಲ್ಲಿ ಉತ್ತಮ ಮಕ್ಕಳನ್ನು ಪಡೆದ ಖುಷಿಯಿತ್ತು. ಆದರೆ ಮಕ್ಕಳ ಮುಂದೆ ತಾನು ಅಸಹಾಯಕನಾದೆ ಎಂಬ ನೋವು ಸಹ ಕಾಡುತ್ತಿತ್ತು. ರಜಾ ದಿನಗಳಲ್ಲಿ ಸಹಪಾಠಿಗಳೊಂದಿಗೆ ಆಟದ ಮೈದಾನದಲ್ಲಿ ಇರಬೇಕಾದ ವಯಸ್ಸಿನಲ್ಲಿ ಮಗ ಕೂಲಿ ಕೆಲಸ ಮಾತ್ರವಲ್ಲ, ತಂದೆಯ ಪರಿಸ್ಥಿತಿ ನೋಡಿ ಮನೆಯ ಕೆಲಸದಲ್ಲೂ ತಾಯಿಗೆ ಸಹಕರಿಸುತ್ತಾನೆ. ಮಗ ಪಬ್ಲಿಕ್ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವಾಗಲೇ ತಂದೆಗೆ ಈ ಪರಿಸ್ಥಿತಿ ಬಂದಿದೆ. ಮುಂದಿನ ವಾರ ಮಾಧವರವರು ಹೆಚ್ಚಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗಲಿದ್ದಾರೆ. ಆದರೆ ಚಿಕಿತ್ಸೆಗೆ ಹಣ ಮಾತ್ರ ಅವರ ಬಳಿ ಇಲ್ಲ. ವೈದ್ಯರು ಏನು ಹೇಳುತ್ತಾರೆ, ಚಿಕಿತ್ಸೆಗೆ ಎಷ್ಟೊಂದು ಹಣ ಖರ್ಚಾಗಲಿದೆ ಎಂದು ಯೋಚನೆ ಮಾಡುತ್ತಲೇ ಅವರು ಸೊರಗಿ ಹೋಗಿದ್ದಾರೆ. ಈ ಕುಟುಂಬಕ್ಕೆ ಈ ಪರಿಸ್ಥಿತಿಯಲ್ಲಿ ಸಮಾಜದ ಸಹಾಯ ಹಸ್ತ ಬೇಕಾಗಿದೆ. ಪರರಲ್ಲಿ ಪರಮಾತ್ಮನನ್ನು ಕಾಣುವ ಎಂದು ಬರೇ ಬಾಯಲ್ಲಿ ಹೇಳಿದರೆ ಸಾಲದು. ನಿಜವಾಗಿಯೂ ಪರರಲ್ಲಿ ಪರಮಾತ್ಮನನ್ನು ಕಂಡಾಗ ಮಾತ್ರ ಆ ಪರಮಾತ್ಮ ನಮ್ಮೆಲ್ಲರನ್ನೂ ಆಶೀರ್ವದಿಸುವನು. ಸ್ಥಳೀಯ ಬೆನೆಡಿಕ್ಟ ಟೀಚರ್ ಅವರು ಜಾತಿ ಧರ್ಮ ಎಂಬ ಭೇದ ಭಾವ ಮಾಡದೆ ಈ ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕಾಗಿ ಈ ಕುಟುಂಬದ ಮನವಿಯನ್ನು humanity ಸಂಸ್ಥೆಗೆ ನೀಡಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಕಳೆದ ವಾರ ಅನ್ನ ಬೇಯಿಸಲು ಅಕ್ಕಿಗೂ ಇವರ ಬಳಿ ಹಣವಿರಲಿಲ್ಲ. ಇವರ ಪ್ರಸ್ತುತ ಪರಿಸ್ಥಿತಿಗೆ humanity ಸಂಸ್ಥೆ ಸ್ಪಂದನೆ ನೀಡಲಿದೆ. ಪ್ರಸ್ತುತ ಗರಿಷ್ಠ ರೂಪಾಯಿ ಒಂದು ಲಕ್ಷ ಧನ ಸಹಾಯವಾದರೂ ಇವರಿಗೆ ನೀಡಬೇಕೆಂಬ ಬಯಕೆ ನಮ್ಮದು. ತಮ್ಮಲ್ಲಿ ಯಾರಾದರೂ ಕನಿಷ್ಠ ರೂಪಾಯಿ ಎರಡು ಸಾವಿರ ದೇಣಿಗೆ ಈ ಕುಟುಂಬಕ್ಕೋಸ್ಕರ humanity ಸಂಸ್ಥೆಗೆ ನೀಡಿದ್ದಲ್ಲಿ humanity ಸಂಸ್ಥೆ ಅಷ್ಟೇ ಮೊತ್ತವನ್ನು ಸೇರಿಸಿ ಈ ಕುಟುಂಬಕ್ಕೆ ಸಹಾಯಹಸ್ತ ಚಾಚಲಿದೆ. ಹೆಚ್ಚಿನ ಮಾಹಿತಿಗಾಗಿ ತಾವು ನಮ್ಮನ್ನು ವಾಟ್ಸಪ್ ಮೂಲಕ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.